ಇವತ್ತು ಚಿಗುಳಿ ಹಾಗೂ ತಂಬಿಟ್ಟನ್ನು ಮಾಡ್ತಾ ಇದ್ದೀನಿ. ಇದು ನಾಗರ ಪಂಚಮಿ ಹಾಗೂ ಗಣೇಶ ಚತುರ್ಥಿ ನೈವೇದ್ಯಕ್ಕೆ ಬೇಕಾಗಿರುವಂತಹ ಚಿಗಳಿ ತಂಬಿಟ್ಟನ್ನು ಮಾಡೋಣ. ಬನ್ನಿ ವಿಡಿಯೋನ ಪ್ರಾರಂಭಿಸೋಣ. ಸೌಮ್ಯಶ್ರೀ ಸ್ಪೆಷಲ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಮೊದಲಿಗೆ ತಂಬಿಟ್ಟನ್ನು ಮಾಡೋಣ. ಈಗ ನಾನು ತಂಬಿಟ್ಟು ಮಾಡ್ತಾ ಇದ್ದೀನಿ. ಅದಕ್ಕೆ ನಾನು ಒಂದು ಬೌಲ್ ತೊಗೊಂಡಿದ್ದೀನಿ. ಅದಕ್ಕೆ 1 ಕಪ್ಪು ಅಕ್ಕಿನ ಹಾಕೋತಾ ಇದ್ದೀನಿ. ಇದಕ್ಕೆ ನೀರು ಹಾಕ್ತಾ ಇದ್ದೀನಿ. ಇದು ಸುಮಾರು ಒಂದು ಅರ್ಧ ಗಂಟೆಗಳ ಕಾಲ ನೆನಿಬೇಕು ನೀರಿನಲ್ಲೇ. ಅರ್ಧ ಗಂಟೆ ಆಗಿದೆ. ಈಗ ಅಕ್ಕಿ ನೆನ್ಕೊಂಡಿದೆ. ಅಕ್ಕಿನ ಈಗ ಶೋಧಿಸ್ಕೋತಾ ಇದ್ದೀನಿ. ಇದರಲ್ಲಿರೋ ನೀರಿನಂಶ ಎಲ್ಲ ಹೋಗಬೇಕು. ನೋಡಿ, ಒಂದು ಕಾಟನ್ ಬಟ್ಟೆ ಇಲ್ಲ ಒಂದು ಕಾಟನ್ ಟವಲ್ ತೊಗೋಬೇಕು. ನೆನೆಸಿದಂಥ ಅಕ್ಕಿನ ಹಾಕೋತಾ ಇದ್ದೀನಿ. ಇದನ್ನು ಒಂದು ಅರ್ಧ ಗಂಟೆಗಳ ಕಾಲ ಒಣಗಿಸ್ಬೇಕು. ಇದರಲ್ಲಿರೋ ನೀರಿನಂಶ ಎಲ್ಲ ಹೋಗಬೇಕು. ನೋಡಿ, ಈಗ ಅಕ್ಕಿ ಒಣಗಿದೆ. ಇದನ್ನು ಒಂದು ಬೌಲಿಗೆ ತೆಗೆದುಕೊಳ್ಳೋಣ. ಇಲ್ಲಿ ಮೊದಲಿಗೆ 1 ಕಪ್ ಅಕ್ಕಿ ತಗೋತಾ ಇದ್ದೀನಿ. ಇದನ್ನು ಮೊದಲಿಗೆ ಪುಡಿ ಮಾಡ್ಕೊಳ್ಳೋಣ ಅಕ್ಕಿನ. ನೋಡಿ, ಮಿಕ್ಸಿಗೆ ಹಾಕ್ಕೊಂಡಿದ್ದೀವಿ ಅಕ್ಕಿ ಹಿಟ್ಟನ್ನ ಪುಡಿ ಮಾಡ್ಕೊಂಡಿದ್ದೀವಿ. ಇದಕ್ಕೀಗ ಅರ್ಧ ಕಪ್ಪು ಬೆಲ್ಲ ಹಾಕ್ತಾ ಇದ್ದೀನಿ. ಇದನ್ನು ಮತ್ತೆ ರುಬ್ಕೊಳ್ಳೋಣ. ನೋಡಿ, ಅಕ್ಕಿ ಬೆಲ್ಲ ಎರಡನ್ನು ರುಬ್ಕೊಂಡಿದ್ದೀವಿ. ಇದನ್ನು ಒಂದು ಪ್ಲೇಟಿಗೆ ತೆಗೆದುಕೊಳ್ಳೋಣ. ನೋಡಿ, ಈಗ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನಮಗೆ ಬೇಕಾದ ಶೇಪಲ್ಲಿ ನಾವೀಗ ಉಂಡೆನ ಮಾಡ್ಕೊಳ್ಳೋಣ. ನಮಗೆ ಸ್ವಲ್ಪ ದೊಡ್ಡ ಸೈಜ್ ಬೇಕಾದರೆ ದೊಡ್ಡ ಸೈಜಲ್ಲಿ ಮಾಡ್ಕೊಳ್ಳೋಣ. ಸ್ವಲ್ಪ ಚಿಕ್ಕ ಸೈಜಲ್ಲಿ ಬೇಕಾದರೆ ಚಿಕ್ಕ ಸೈಜಲ್ಲಿ ಉಂಡೆನ ಮಾಡ್ಕೊಳ್ಳೋಣ. ನೋಡಿ, ನಾನು ಸ್ವಲ್ಪ ಚಿಕ್ಕ ಸೈಜಲ್ಲೇ ಮಾಡ್ತಾಯಿದ್ದೀನಿ. ಯಾಕಂದರೆ ಇದು ಉಡಿಗೆಲ್ಲ ಇಡ್ತೀವಲ್ಲ, ಅವಾಗ ಸ್ವಲ್ಪ ಚಿಕ್ಕ ಸೈಜಲ್ಲೇ ಬೇಕಾಗುತ್ತೆ. ತಂಬಿಟ್ಟು ರೆಡಿಯಾಗಿದೆ. ಇವಾಗ ಚಿಗಳಿಯನ್ನು ಮಾಡೋಣ. ನೋಡಿ, 1 ಕಪ್ಪು ಕರಿ ಎಳ್ಳು ತಗೋತಾ ಇದ್ದೀನಿ. ಇದರಲ್ಲಿರೋ ಕಸ ಕಡ್ಡಿ ಎಲ್ಲ ತೆಗೆದು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನೀರು ಹಾಕ್ತಾ ಇದ್ದೀನಿ. ನೀರು ಹಾಕಿ ಇದನ್ನು ವಾಶ್ ಮಾಡ್ಕೊಳ್ಳೋಣ. ನೋಡಿ, ಇದರಲ್ಲಿರೋ ಗಲೀಜು ಎಲ್ಲನೂ ಹೋಗುತ್ತೆ. ಇದು ಪೂಜೆಗೆ ಮಾಡೋದ್ರಿಂದ ಇದನ್ನು ಈ ಥರ ವಾಶ್ ಮಾಡ್ಕೋಬೇಕು. ನೋಡಿ, ಈಗ ಇದನ್ನು ಎಳ್ಳಿಂದ ನೀರನ್ನ ಬೇರ್ಪಡಿಸೋಣ.
ನೋಡಿ, ಒಂದು 2-3 ನಿಮಿಷ ಬಟ್ಟೆ ಮೇಲೆ ನೆನೆಸಿದಂಥ ಎಳ್ಳನ್ನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಒಂದು ಅರ್ಧ ಗಂಟೆಗಳ ಕಾಲ ಇದು ನೀರೆಲ್ಲ ಅಂಶ ಎಲ್ಲ ಇಳ್ಕೋಬೇಕು. ನೋಡಿ, ಈಗ ಎಳ್ಳು ಕೂಡ ಒಣಗಿದೆ. ಇದನ್ನು ಒಂದು ಬೌಲಿಗೆ ತೆಗೆದುಕೊಳ್ಳೋಣ. ತೊಳೆದು ವಾಶ್ ಮಾಡಿರುವಂತಹ 1 ಕಪ್ ಎಳ್ಳನ್ನ ಹಾಕ್ತಾ ಇದ್ದೀನಿ. ಇದಕ್ಕೆ ಅರ್ಧ ಕಪ್ಪು ಬೆಲ್ಲ ಹಾಕ್ತಾ ಇದ್ದೀನಿ. ತರಿ ತರಿಯಾಗಿ ಇದನ್ನು ಮಿಕ್ಸರಲ್ಲಿ ರುಬ್ಕೊಳ್ಳೋಣ. ನೋಡಿ, ಈಗ ಇದು ತರಿ ತರಿಯಾಗಿದೆ. ಇದನ್ನು ಒಂದು ಪ್ಲೇಟಿಗೆ ತೆಗೆದುಕೊಳ್ತಾ ಇದ್ದೀನಿ. ಇದನ್ನು ಬೇಕಾದರೆ ಸ್ವಲ್ಪ ಮಿಕ್ಸ್ ಮಾಡಿಕೊಳ್ಳಿ, ಏಕೆ ಅಂದರೆ ಎಳ್ಳು ಬೆಲ್ಲ ಚೆನ್ನಾಗಿ ಬೆರೆತ್ಕೊಳ್ಳುತ್ತೆ. ನೋಡಿ, ಈಗ ನಿಮಗೆ ಬೇಕಾದ ಶೇಪಿಗೆ ಇದನ್ನು ನೀವು ಮಾಡ್ಕೋಬಹುದು. ನಿಮಗೆ ಬೇಕಾದ ಸೈಜಿಗೆ ನೀವು ಇದನ್ನು ಮಾಡ್ಕೋಬಹುದು. ಇದೇ ಸೈಜಿಗೆ ಮಾಡ್ಕೋಬೇಕು, ಇದೇ ಶೇಪಿಗೆ ಮಾಡ್ಕೋಬೇಕು ಅಂತ ಏನಿಲ್ಲ. ನಿಮಗೆ ಬೇಕಾದ ಶೇಪಿಗೆ, ನಿಮಗೆ ಬೇಕಾದ ಸೈಜಿಗೆ ಇದನ್ನು ಮಾಡ್ಕೋಬಹುದು. ನೋಡಿ, ಚಿಗಳಿ ಎಷ್ಟು ಸುಲಭವಾಗಿ ಮಾಡಬಹುದು ಅಂತ. ಚಿಗಳಿ ಮತ್ತು ತಂಬಿಟ್ಟು ರೆಡಿಯಾಗಿದೆ.